ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ATV Karnataka YouTube ಚಾನಲ್ಗೆ ಸ್ವಾಗತ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಬಹಳಷ್ಟು ವಿಶೇಷವಾದ ಲಾಭ ದೊರಕುತ್ತದೆ. ಆ ರಾಶಿ ಯಾವುದು ಅಂದರೆ ಮಿಥುನ ರಾಶಿ. ಜುಲೈ 2025ರಲ್ಲಿ ವಿಶೇಷವಾದ ಭವಿಷ್ಯ, ದೊಡ್ಡ ಸುನಾಮಿ. ಇವರ ಜೀವನದಲ್ಲಿ ಇವರು ಅಂದುಕೊಳ್ಳದೇ ಇರುವಂತಹ ರೀತಿಯಲ್ಲಿ ಎಲ್ಲವೂ ಕೂಡ ವಿಶೇಷವಾಗಿ ದೊಡ್ಡ ಮಟ್ಟದ ತಿರುವನ್ನು ಪಡೆದುಕೊಳ್ಳುತ್ತದೆ. ಮಿಥುನ ರಾಶಿಯ ಜುಲೈ 2025ನೇ ವರ್ಷದ ಮಾಸ ಭವಿಷ್ಯ ಏನಿದೆ, ಮಿಥುನ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯಾವೆಲ್ಲ ರೀತಿಯ ಶುಭ ಫಲಗಳು ದೊರೆಯುತ್ತದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಮಿಥುನ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಿಥುನ ರಾಶಿಯ ಶುಭ ಫಲಗಳ ಬಗ್ಗೆ ಮೊದಲಿಗೆ ಚರ್ಚೆ ಮಾಡೋಣ, ಅನಂತರ ಅಶುಭ ಫಲಗಳು, ಅನಂತರ ಅದಕ್ಕೆ ಪರಿಹಾರಗಳ ಬಗ್ಗೆ ಹೇಳಿಕೊಡುತ್ತೇವೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಆಗ ಮಾತ್ರ ಸಂಪೂರ್ಣವಾದ ಮಾಹಿತಿ ಅನ್ನೋದು ಮಿಥುನ ರಾಶಿಯವರಿಗೆ ಬಂದು ಸೇರುತ್ತದೆ. ಮಿಥುನ ರಾಶಿಯವರಿಗೆ ಜುಲೈ ತಿಂಗಳು ನಿಮ್ಮ ಮನೆಯಲ್ಲಿ ಅತ್ಯುತ್ತಮವಾದಂತಹ ವಾತಾವರಣ ಅನ್ನೋದು ಇರುತ್ತದೆ. ಇನ್ನು ಜುಲೈ ತಿಂಗಳಿನಲ್ಲಿ ಮಿಥುನ ರಾಶಿಯವರು ಉತ್ತಮವಾದಂತಹ ವಾತಾವರಣವನ್ನು ಪಡೆದುಕೊಳ್ತಾರೆ ಅಂತಲೇ ಹೇಳಬಹುದು. ಇವರ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಕಿರಿಕಿರಿ ಅನ್ನೋದು ಇರೋದಿಲ್ಲ, ಜಗಳಗಳು ಬರೋದಿಲ್ಲ, ಕಲಹಗಳು ಕಡಿಮೆ ಆಗ್ತಾ ಬರುತ್ತೆ. ಅಷ್ಟೇ ಅಲ್ಲದೆ ಈ ಮಿಥುನ ರಾಶಿಯವರಿಗೆ ಜುಲೈ 2025 ತಿಂಗಳು ಬಹಳ ನೆಮ್ಮದಿಯಾದಂತಹ ವಾತಾವರಣ ಅನ್ನೋದು ನಿಮ್ಮ ಮನೆಯಲ್ಲಿ ನೆಲೆಸಿರುತ್ತೆ ಅಂತಲೇ ಹೇಳಬಹುದು. ಹೀಗಾಗಿ ಈ ತಿಂಗಳು ನೀವು ನೆಮ್ಮದಿಯಾಗಿ ಕಳಿಬಹುದು. ನಿಮ್ಮ ಜೀವನ ಉತ್ತಮವಾಗಿರುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. ಇನ್ನು ಗಂಡ ಹೆಂಡತಿಯ ನಡುವೆ ಪ್ರೀತಿ ಸಾಮರಸ್ಯ ಅನ್ನೋದು ಹೆಚ್ಚಾಗಿರುತ್ತೆ. ನಿಮ್ಮ ಗಂಡ ಮತ್ತು ಹೆಂಡತಿಯ ನಡುವೆ ಅನ್ಯೋನ್ಯತೆ ಹೆಚ್ಚಾಗಿರೋದ್ರಿಂದ ಬಾಂಧವ್ಯ, ಪ್ರೀತಿ, ಸಾಮರಸ್ಯ ಎಲ್ಲವೂ ಕೂಡ ಉತ್ತಮವಾಗಿರುತ್ತೆ. ಹಾಗಾಗಿ ಈ ಮಿಥುನ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಗಂಡ ಹೆಂಡತಿ ತುಂಬ ಖುಷಿ ಖುಷಿಯಿಂದ ಜೀವನನ ನಡೆಸ್ತೀರಾ, ನಿಮ್ಮ ಮನೆಯಲ್ಲಿ ನೆಮ್ಮದಿಯಿಂದ ಜೀವನನ ಕಳೀತೀರಾ ಅಂತಲೇ ಹೇಳಬಹುದು. ಇನ್ನು ಶುಕ್ರ ನಿಮಗೆ ಅನುಕೂಲಕರವಾದ ಸ್ಥಾನದಲ್ಲಿ ಇದ್ದಾರೆ. ಹಾಗಾಗಿ ನೀವು ಮಾಡುವಂತಹ ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್ ಅನ್ನೋದನ್ನು ಕಾಣ್ತಾ ಹೋಗಬಹುದು. ಶುಕ್ರನು ಕೂಡ ಅನುಕೂಲವಾಗಿರೋದ್ರಿಂದ ಮಿಥುನ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳಬಹುದು. ಈ ತಿಂಗಳಲ್ಲಿ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಸರಾಗವಾಗಿ ನಡೆಯುತ್ತದೆ. ಅಷ್ಟೇ ಅಲ್ಲದೆ ರವಿಗ್ರಹ ಮತ್ತು ಬುಧಗ್ರಹ ಒಟ್ಟಿಗೆ ಇರೋದ್ರಿಂದ ವಾಕ್ಚಾತುರ್ಯ ಅನ್ನೋದು ನಿಮ್ಮ ಮಾತಿನಲ್ಲಿ ಜಯ ಅನ್ನೋದು ಸಿಕ್ಕೇ ಸಿಗುತ್ತೆ. ಈ ರಾಶಿಯವರಿಗೆ ಬಹಳಷ್ಟು ದಿನ ಬಹಳಷ್ಟು ಕಷ್ಟಗಳಿದ್ದೆಲ್ಲನೂ ಇವರ ಮಾತುಕತೆಯ ವಾಕ್ಚಾತುರ್ಯದಿಂದಲೇ ದೂರ ಮಾಡ್ಕೊಂಡ್ಬಿಡ್ತಾರೆ. ಇನ್ನು ರವಿಗ್ರಹ ಮತ್ತು ಬುಧಗ್ರಹ ಇಬ್ಬರು ಕೂಡ ಒಟ್ಟಿಗೆ ಇರೋದ್ರಿಂದ, ಒಂದೇ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಮಾತಿನ ಚಾತುರ್ಯ ಅನ್ನೋದು ಹೆಚ್ಚಾಗಿರುತ್ತೆ. ನೀವು ಮಾತಿನಿಂದಲೇ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ಬಿಡೋಷ್ಟು ಒಂದು ಬುದ್ಧಿವಂತಿಕೆನ ಪಡ್ಕೊಂಡಿರ್ತೀರ. ನಿಮ್ಮ ಮಾತಿನಿಂದ ನಿಮಗೆ ಜಯ ಸಿಗುತ್ತೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ.
ಖಂಡಿತವಾಗಿ ಕೂಡ ನಿಮ್ಮ ಮಾತಿನಲ್ಲಿ ನಿಮಗೆ ಲಾಭವೂ ಕೂಡ ಆಗುತ್ತೆ. ಎಲ್ಲ ಕೆಲಸವನ್ನು ನೀವು ಮಾತಿನಿಂದಲೇ ಕೂಡ ಮಾಡಿ ಮುಗಿಸುವಂತಹ ಸಂಯಮದಿಂದ ಮಾತಾಡಿಕೊಂಡು ಖಂಡಿತವಾಗಿ ಕೂಡ ನೀವು ಸಕ್ಸಸ್ ಅನ್ನೋದನ್ನು ಕಾಣ್ತೀರಾ. ಇನ್ನು ಕುಜ ಮತ್ತು ಕೇತು ಕೂಡ ಒಟ್ಟಿಗೆ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ನೀವು ಎಲ್ಲ ರೀತಿಯ ಸ್ಟೂಡೆಂಟ್ಸ್ಗೆ ಉತ್ತಮವಾದಂತಹ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತೆ ವಿಶೇಷವಾದ ಒಂದು ಲಾಭ ದೊರಕುತ್ತೆ. ಭೂಮಿಗೆ ಸಂಬಂಧಪಟ್ಟಂತಹ ಕೆಲಸ ಮಾಡುವಂಥವರಿಗೆ ತುಂಬಾ ತುಂಬಾ ಲಾಭದಾಯಕವಾಗಿರುತ್ತೆ ಅಂತಲೇ ಹೇಳಬಹುದು. ಇನ್ನು ಭೂಮಿಗೆ ಸಂಬಂಧಪಟ್ಟಂತಹ ವಿಷಯಗಳೇನಾದರೂ ನೀವು ಮಾಡ್ತಾ ಇದ್ದರೆ, ಭೂಮಿ ವ್ಯವಹಾರಗಳನ್ನ ಮಾಡ್ತಾ ಇದ್ದರೆ, ರಿಯಲ್ ಎಸ್ಟೇಟಲ್ಲಿದ್ದರೆ ತುಂಬ ತುಂಬ ಲಾಭವನ್ನು ಪಡ್ಕೊಳ್ಬಹುದು. ಈ ಒಂದು ಕೆಲಸದಿಂದ ಮನೇನ ಕಟ್ಟೋದು ಅಥವಾ ಮನೆ ಕಟ್ಟಿಸಿ ಮಾರೋದು ಅಥವಾ ಭೂಮಿನ ಮಾರೋದು ಈ ರೀತಿಯಾಗಿ ಮಾಡ್ತಾ ಇರೋರ್ಗಂತೂ ಈ ಒಂದು ಸಮಯ ಸಕ್ಸಸ್ ಅಂತಲೇ ಹೇಳಲಾಗುತ್ತದೆ. ನೀವು ಮಾಡುವಂತಹ ಕೆಲಸ ಕಾರ್ಯ ವ್ಯಾಪಾರದಲ್ಲಿ ಇರುವಂತಹ ತೊಂದರೆಗಳೆಲ್ಲ ದೂರ ಆಗಿ ದೊಡ್ಡ ಲೆವೆಲ್ಗೆ ನೀವು ಈ ಒಂದು ಸಂದರ್ಭದಲ್ಲಿ ನಿಮ್ಮ ಥಿಂಕಿಂಗು ಹೋಗ್ತಾ ಇರುತ್ತೆ ಮತ್ತು ನಿಮ್ಮ ಸಂಬಳನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ತಿಂಗಳಲ್ಲಿ ನಿಮಗೆ ಅಪಾರವಾದಂಥ ಹಣ ಅನ್ನೋದು ಹುಡುಕೊಂಡು ಬರುತ್ತೆ. ಹಣ ಡಬಲ್ ಆಗ್ತಾ ಹೋಗುತ್ತೆ. ನೀವು ತುಂಬಾ ಹಣವನ್ನು ಪಡ್ಕೊಳ್ತೀರಾ. ಜೊತೆಗೆ ಎಲ್ಲ ರೀತಿಯ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂಥವ್ರು ಕೂಡ ಖಂಡಿತವಾಗಿ ಕೂಡ ಒಳ್ಳೆಯ ಅವಾರ್ಡ್ಸ್ನ, ರಿವಾರ್ಡ್ಸ್ನ ಎಲ್ಲನೂ ಪಡ್ಕೊಳ್ತೀರಾ, ಒಂದು ಜಯವನ್ನು ಕಾಣ್ತೀರಾ. ಇನ್ನು ಗುರುವಿನಿಂದ ನಿಮಗೆ ವಿದೇಶಕ್ಕೆ ಪ್ರಯಾಣದ ಯೋಗ ಇದೆ. ಗುರುವಿನಿಂದ ನೀವು ವಿದೇಶ ಪ್ರಯಾಣವನ್ನು ಕೂಡ ಮಾಡಬಹುದಾಗಿದೆ. ಅಷ್ಟೇ ಅಲ್ಲದೆ ನೀವೇನಾದರೂ ವಿದೇಶಕ್ಕೆ ಹೋಗಬೇಕು, ಅಲ್ಲೇ ಎಜುಕೇಷನ್ನ ಮಾಡಬೇಕು, ಜೀವನನ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತಂದರೆ ವಿದೇಶ ಪ್ರಯಾಣ ಮಾಡುವಂತಹ ವ್ಯಕ್ತಿಗಳಿಗೆ ಉತ್ತಮವಾದ ದಿನಗಳು ಆರಂಭವಾಗುತ್ತದೆ. ಈ ಒಂದು ತಿಂಗಳಲ್ಲಿ ನೀವು ಯಾವುದೇ ರೀತಿ ಪ್ಲ್ಯಾನ್ ಮಾಡಿ ನಿಮಗೆ ಅದರಲ್ಲಿ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಿಮ್ಮನ್ನ ತಡೆಯೋರೇ ಯಾರೂ ಇರೋದಿಲ್ಲ. ಅಷ್ಟೊಂದು ನೀಟ್ ಆ್ಯಂಡ್ ಕ್ಲೀನಾಗಿ ನಿಮ್ಮ ಜೀವನ ಸಲೀಸಾಗಿ ಹೋಗುತ್ತೆ ಅಂತಲೇ ಹೇಳಬಹುದು. ಹೌದು, ಮಿಥುನ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ವಿದ್ಯಾರ್ಥಿಗಳೇ ಆಗಿರಲಿ, ಸಾಮಾನ್ಯ ಜನರೇ ಆಗಿರಲಿ, ಯಾವುದೇ ರೀತಿಯ ಒಂದು ಮೆಂಟಾಲಿಟಿನ ಇಟ್ಕೊಂಡಿದ್ರು ಕೂಡ ನೀವು ಹೈಯರ್ ಎಜುಕೇಷನ್ಗೆ ಅಥವಾ ಸ್ಟಡೀಸ್ಗೆ ಅಥವಾ ಕೆಲಸಕ್ಕೆ ನಾವು ವಿದೇಶಕ್ಕೆ ಹೋಗಲೇಬೇಕು ಅಂತ ಮನಸ್ಥಿತಿನ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಅದಕ್ಕೆ ಸಕಾಲ ಅಂತಲೇ ಹೇಳಬಹುದು. ವಿದೇಶ ಪ್ರಯಾಣದ ಯೋಗ ಇದೆ, ಗುರುವಿನಿಂದ ನಿಮಗೆ ಕರುಣಿಸ್ತಾ ಇದ್ದಾರೆ. ಮಿಥುನ ರಾಶಿಯವರಿಗೆ ಇಷ್ಟೆಲ್ಲ ಶುಭ ಫಲಗಳು ಜುಲೈ ತಿಂಗಳಲ್ಲಿ ಕಂಡುಕೊಳ್ಳಲು ಕಾರಣ ಸಿಗುತ್ತೆ ಅಂತ ಹೇಳಬಹುದು. ಇನ್ನು ಅಶುಭ ಫಲಗಳು ಏನೇನಿದೆ ಅಂತ ನೋಡೋದಾದರೆ, ಶನಿಯಿಂದ ನಿಮ್ಮ ಉದ್ಯೋಗದಲ್ಲಿ ಕೆಲವೊಂದಿಷ್ಟು ಟೆನ್ಷನ್ಗಳು ಬರಬಹುದು. ನೀವು ಈ ಒಂದು ಸಮಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಏಕೆ ಅಂದರೆ ಶನಿ ಭಗವಂತ ನಿಮ್ಮ ರಾಶಿಯಲ್ಲಿ ಸಾಡೆ ಸಾತಿಯಲ್ಲಿ ಇರೋದ್ರಿಂದಾಗಿ ನಿಮಗೆ ನೀವು ಮಾಡುವಂತಹ ಕೆಲಸಗಳಲ್ಲಿ ಯಾವುದೇ ರೀತಿಯ ಟೆನ್ಷನ್ಗಳು ಹೆಚ್ಚಾಗ್ತಾ ಹೋಗುತ್ತೆ. ನಿಮಗೆ ಟೆನ್ಷನನ್ನು ಕೊಡ್ತಾರೆ. ನಿಮಗೆ ಯಾವ ಥರ ಅಂದರೆ ಯಾವುದಾದ್ರೂ ಒಂದು ಕೆಲಸನ ವಿಷಯನ ನೀವು ತುಂಬ ಯೋಚನೆ ಮಾಡಿ ತುಂಬ ಪರ್ಫೆಕ್ಟಾಗಿ ಮಾಡಿರ್ತೀರ ಅಂತಂದರೂ ಅದು ಫೇಲ್ ಆಗಿರ್ಬೋದು ಅಥವಾ ಏನಾದರೂ ಕಷ್ಟಗಳು ಕೊಟ್ಟೇ ಕೊಡ್ತಾರೆ ಅಂತಲೇ ಹೇಳಬಹುದು. ಇದರಿಂದಾಗಿ ನಿಮಗೆ ಟೆನ್ಷನ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಕೆಲಸಗಳು ಆಗದೇ ಇರೋದ್ರಿಂದ ಮನಸ್ಸಿಗೆ ಕಿರಿಕಿರಿ ಉಂಟಾಗುತ್ತೆ. ಹಾಗೆಯೇ ಉದ್ಯೋಗದ ಸ್ಥಳದಲ್ಲಿ ಜಗಳಗಳಾಗುತ್ತೆ, ಈ ರೀತಿಯಾಗಿ ಆಗುತ್ತೆ. ಹಾಗಾಗಿ ಶನಿಯಿಂದ ನೀವು ಉದ್ಯೋಗದಲ್ಲಿ ಟೆನ್ಷನ್ಗಳು ಶುರುವಾಗೋದ್ರಿಂದ ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ನೀವು ಎಷ್ಟು ಸಂಯಮದಿಂದ ಎಷ್ಟಿರೋ ಅಷ್ಟೇ ಒಳ್ಳೆಯದು, ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟೇ ಒಳ್ಳೆಯದು, ಅಷ್ಟೇ ಅಲ್ಲದೆ ಎಷ್ಟು ಡಿಸಿಪ್ಲಿನಿಂದ ಇರ್ತೀರೋ ಅಷ್ಟೇ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು.
ಇನ್ನು ಈ ಒಂದು ಸಂದರ್ಭದಲ್ಲಿ ಕೆಲಸದ ಸ್ಥಳಗಳಲ್ಲಿ ಸಹೋದ್ಯೋಗಿಗಳ ಏಳಿಗೆಗೆ ಅಥವಾ ಒಳಗಡೆ ನೀವು ಮಾತಾಡಬೇಕಾದ್ರೆ ಉತ್ತಮವಾದಂಥ ಒಂದು ರೀತಿನ ಇಟ್ಕೊಳ್ಬೇಕು. ಸಣ್ಣ ಪುಟ್ಟ ವಿಚಾರಕ್ಕೂ ಕೂಗಾಡೋದಿರಲಿ, ಮನಸ್ತಾಪಗಳನ್ನ ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಯಾವ ರೀತಿ ನೀವು ಕೆಲಸ ಮಾಡ್ತೀರೋ ಅದೇ ರೀತಿಯಾಗಿ ಗೌರ್ಮೆಂಟ್ ಕೆಲಸನೇ ಆಗಿರಲಿ, ಪ್ರೈವೇಟ್ ಕೆಲಸನೇ ಆಗಿರಲಿ, ನೀವು ಕೆಲಸ ಮಾಡುವಂತಹ ಜಾಗದಲ್ಲಿ ಸಹೋದ್ಯೋಗಿಗಳೊಂದಿಗೆ ನೀವು ಉತ್ತಮವಾದ ಒಂದು ಕೆಲಸನ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬಹುದು. ಯಾರೊಂದಿಗೂ ಕೂಡ ಜಗಳನ ಮಾಡ್ಕೊಳಕ್ಕೆ ಹೋಗಬೇಡಿ. ಸಂಯಮದಿಂದ ಮಾತುಕತೆ ಆಡಿ ಮತ್ತು ನಡತೆಯನ್ನು ಇಟ್ಕೊಳ್ಬೇಕಾಗುತ್ತದೆ. ನೀವು ಎಷ್ಟು ಸಂಯಮದಿಂದ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ನೀವೇನಾದರೂ ಈ ಒಂದು ಸಂದರ್ಭದಲ್ಲಿ ಕೋಪ ಕಿರಿಕಿರಿ ಮಾಡಿಕೊಂಡು ಜಗಳ ಮಾಡಿಕೊಂಡ್ರೆ ಸಣ್ಣ ಪುಟ್ಟ ವಿಚಾರ ಕೂಡ ದೊಡ್ಡದಾಗುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಇದರಿಂದ ನಿಮ್ಮ ಮನಸ್ಥಿತಿ ಕೂಡ ಹಾಳಾಗುತ್ತೆ. ಇನ್ನು ರಾಹುವಿನಿಂದ ತಂದೆಯ ಆರೋಗ್ಯದಲ್ಲಿ ತೊಂದರೆಗಳು ಕೂಡ ಬರಬಹುದು. ಈ ಒಂದು ಸಂದರ್ಭದಲ್ಲಿ ರಾಹು ಕೂಡ ನೀಚನಾಗಿರೋದ್ರಿಂದ ನಿಮ್ಮ ರಾಶಿಯಲ್ಲಿ ನಿಮ್ಮ ತಂದೆಯ ಅಥವಾ ಆರೋಗ್ಯದಲ್ಲಿ ನಿಮಗೆ ಹೆಚ್ಚಿನ ಒಂದು ಒತ್ತಡ ಅನ್ನೋದನ್ನು ಎದುರಿಸಬೇಕಾಗಿ ಬರುತ್ತೆ. ನಿಮ್ಮ ತಂದೆಯ ಮೇಲೆ ನೀವು ಹೆಚ್ಚಿನ ಒಂದು ನಿಗಾವನ್ನು ಗಮನವನ್ನು ಕೊಡಬೇಕು. ಅವರ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಕಾಣಿಸ್ತಾ ಇದೆ ಅಂದ ತಕ್ಷಣ ನೀವು ತಕ್ಷಣ ವೈದ್ಯರನ್ನ ಸಂಪರ್ಕ ಮಾಡಿ ನಿಮ್ಮೆಲ್ಲ ರೀತಿಯ ತೊಂದರೆಗಳನ್ನ ಸರಿ ಮಾಡಿಸ್ಕೊಳ್ಳಿ. ಇಲ್ಲ ಅಂದರೆ ತಂದೆಯ ಆರೋಗ್ಯದಲ್ಲಿ ತುಂಬ ತುಂಬ ಕೆಟ್ಟ ಪರಿಸ್ಥಿತಿನ ನೋಡಬೇಕಾಗಿ ಬರುತ್ತದೆ. ಅವರ ಆರೋಗ್ಯದ ಸಲುವಾಗಿ ನೀವು ಅತಿಯಾದ ಹಣದ ಖರ್ಚನ್ನು ಮಾಡುವಂತಹ ಸಂದರ್ಭ ಕೂಡ ಎದುರಾಗುತ್ತೆ. ಹಾಗಾಗಿ ನೀವು ಖಂಡಿತವಾಗಿ ಕೂಡ ನಿಮ್ಮ ತಂದೆಯ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ವಹಿಸಿದರೆ ತುಂಬ ಒಳ್ಳೆಯದು ಅಂತ ಹೇಳಲಾಗುತ್ತದೆ. ಇನ್ನು ವಾಹನ ಚಲಾಯಿಸಬೇಕಾದ್ರೂ ಕೂಡ ತುಂಬಾ ಒಂದು ಜಾಗರೂಕತೆಯಿಂದ ಹುಷಾರಾಗಿ ವಾಹನನ ಚಲಾಯಿಸಬೇಕು. ಇಲ್ಲ ಅಂದರೆ ಅತಿಯಾದ ಆತರ ಬೇಡವೇ ಬೇಡ, ಸ್ಪೀಡ್ ಬೇಡ ಅಂತ ಹೇಳಲಾಗುತ್ತದೆ. ನೀವು ಗಾಡಿನ ಓಡಿಸ್ತಾ ಇದ್ದೀರಾ ಅಂತಂದರೆ ನೀವು ಸಂಯಮದಿಂದ, ತಾಳ್ಮೆಯಿಂದ, ನಿಧಾನವಾಗಿ ಗಾಡಿ ಓಡಿಸ್ಬೇಕು. ಯಾವುದೇ ಕಾರಣಕ್ಕೂ ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಗಾಡಿನ ಓಡಿಸ್ಬೇಕು. ಹೆಲ್ಮೆಟ್ನ ಹಾಕ್ಕೊಂಡಿರಬೇಕು, ನಿಧಾನವಾಗಿ ಗಾಡಿನ ಚಲಾಯಿಸಬೇಕು. ಈ ಮಿಥುನ ರಾಶಿಯವರು ಜುಲೈ ತಿಂಗಳಲ್ಲಿ ಮಾಡಲೇಬಾರ್ದು ಅನ್ನುವಂತಹ ಇಷ್ಟೆಲ್ಲ ಎಚ್ಚರಿಕೆ ವಿಷಯಗಳನ್ನ ತಿಳ್ಕೊಂಡಿದ್ದಾಯಿತು. ಇನ್ನು ಪರಿಹಾರಗಳ ಬಗ್ಗೆ ನೋಡೋದಾದರೆ ಏನೇನು ಪರಿಹಾರ ಮಾಡ್ಕೊಳ್ಬೇಕು ಅಂತ ನೋಡೋದಾದರೆ ನವಗ್ರಹ ಪೀಠ ಪರಿಹಾರ ಸ್ತೋತ್ರನ ನೀವು ಪ್ರತಿನಿತ್ಯ ಪಠನೆ ಮಾಡಿ. ಹಾಗೇನೆ ಶನಿದೇವರಿಂದ ನಿಮಗೆ ಶನಿದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಶನಿದೇವರ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಎಳ್ಳೆಣ್ಣೆಯನ್ನು ಕೊಡಬೇಕು ಅಥವಾ ನೀವು ಎಳ್ಳೆಣ್ಣೆ ಬತ್ತಿನ ಹಚ್ಚಬೇಕು. ಇದರಿಂದಾಗಿ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳಬಹುದು. ಶುಭ ಫಲಗಳ ನೀವು ಪಡ್ಕೊಳ್ಬಹುದು, ಅಶುಭ ಫಲಗಳು ಕಡಿಮೆ ಆಗುತ್ತೆ, ನಿಮಗೆ ಎಲ್ಲ ಶುಭ ಫಲಗಳೇ ಹೆಚ್ಚಾಗಿ ಹೋಗುತ್ತೆ. ನೋಡಿದ್ರಲ್ಲ ಮಿಥುನ ರಾಶಿಯವರಿಗೆ ಯಾವೆಲ್ಲ ರೀತಿಯ ಕಷ್ಟಗಳು ಬರುತ್ತೆ, ಅದನ್ನ ಎದುರಿಸೋಕ್ಕೆ ಶಕ್ತಿನ ಯಾವ ರೀತಿ ಪಡ್ಕೊಳ್ಬೇಕು, ಯಾವೆಲ್ಲ ಲಾಭ ಇದೆ ಅಂತ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.